ಇವರನ್ನ ದತ್ತಾತ್ರೇಯ ಅಪರಾವತಾರ ಎಂದು ಭಕ್ತರು ನಂಬ್ತಾರೆ. ಇವರು ಲಕ್ಷಾಂತರ ಭಕ್ತರ ಬದುಕಿನಲ್ಲಿ ಚಮತ್ಕಾರ ಮಾಡಿ ಬಾಬಾ ಪವಾಡಕ್ಕೆ ಕನ್ನಡಿ ಹಿಡಿದಂತೆ ಆಗಿದೆ. ಇನ್ನು ಬಾಬಾ ತಂದೆ ತಾಯಿ ಯಾರು ಎಂಬ ನಿಖರ ಮಾಹಿತಿ ಲಭ್ಯವಿಲ್ಲ. ಕಾಡಿನಿಂದ ಬಾಲಕನ ರೂಪದಲ್ಲಿ ಬಂದ ಬಾಬಾ ಅಂದಿನಿಂದಲೇ ಚಮತ್ಕಾರಗಳು ನಡೆಯೋದಕ್ಕೆ ಕಾರಣೀಕರ್ತರಾದರು. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಕೆಂಬಾವಿ ಹೋಬಳಿ ಪರ್ಸ್ನಳ್ಳಿಯಲ್ಲೇ ಮೊದಲು ಗುರುಗಳು ಕಾಣಿಸ್ಕೊಂಡ್ರು. ಅಲ್ಲೇ ಬಾಬಾ ಅವರ ಮೂಲ ಎಂದು ಎಲ್ಲರೂ ಈಗಲೂ ಆರಾಧಿಸ್ತಾರೆ. ಕಾಲ ಕಳೆದಂತೆ ಬಾಬಾರು ತಮ್ಮ ದೇಹ ತ್ಯಾಗಕ್ಕೆ ನಿಗದಿಯಾಗಿರುವ ಸಮಯ, ಸಮಾಧಿ ಸ್ಥಳದ ಬಗ್ಗೆ ಮಾರ್ಮಿಕವಾಗಿ ಹೇಳಿದ್ರು. ಇನ್ನು ಬಾಬಾ ಅವರು ಇದ್ದಾಗ ಒಂದಾಣಿ, ಹಾಗೆ ಬಾಬಾ ಅವರು ದೇಹತ್ಯಾಗ ಮಾಡಿದ ನಂತರ ಬರೋಬ್ಬರಿ ಮೂರು ಸಾವಿರ ವರ್ಷಗಳು ಭಕ್ತರ ಕಷ್ಟಕ್ಕೆ ಸ್ಪಂದಿಸುವುದಾಗಿ ಭರವಸೆ ನೀಡಿದರು.
ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ.
ಬಾಬಾ ಹೇಳಿದಂತೆ ತಮ್ಮ ದೇಹತ್ಯಾಗ ಮಾಡ್ತಾರೆ. ಆಶ್ರಮ ಬಿಟ್ಟು ಹೊರಗೆ ಬಂದಾಗ ಒಂದು ಸಣ್ಣ ಆಕ್ಸಿಡೆಂಟ್ ಆಯ್ತು. ಇದರಿಂದ ಬಾಬಾ ಹಾಸಿಗೆ ಹಿಡಿತಾರೆ. ಮತ್ತೆ ಅದರಿಂದ ಗುಣಮುಖರಾಗದೆ ಬಾಬಾ ಕೊನೆಗೂ ಲಿಂಗೈಕ್ಯವಾಗ್ತಾರೆ. ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹುಬ್ಬಳ್ಳಿ ರಾಯಪುರ ಆಶ್ರಮದಲ್ಲಿ ಸಮಾಧಿಯು ಮಾಡಲಾಯಿತು. ಬಾಬಾ ನುಡಿಗಳಂತೆಯೇ ಬದುಕಿದ್ದಾಗ ನಾಲ್ಕಾಣಿ, ದೇಹ ತ್ಯಾಗ ಮಾಡಿದ ನಂತರ ಪರಾಣಿ ಎಂಬಂತೆ ಇವತ್ತು ನಂಬಿದ ಎಲ್ಲ ಭಕ್ತರಿಗೂ ಆಶೀರ್ವಾದದ ಸುರಿಮಳೆಯೇ ಆಗ್ತಾ ಇದೆ. ಒಮ್ಮೆ ಆಶ್ರಮಕ್ಕೆ ಭೇಟಿ ನೀಡಿದವರು ಮತ್ತೆ ಮತ್ತೆ ಬರ್ತಾ ಇದ್ದಾರೆ. ಬಾಬಾ ಅವರ ಪರಮ ಭಕ್ತರಾಗಿಯೇ ಉಳಿದು ಬಿಟ್ಟಿದ್ದಾರೆ.
ಬಾಬಾರವರ ಪವಾಡಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಹಾಗಂದ ಮಾತ್ರಕ್ಕೆ ಎಲ್ಲರೂ ಬಾಬಾರನ್ನ ಕಾಣೋದಕ್ಕೆ ಆಗೋದಿಲ್ಲ. ಕೆಲವರ ಅದೃಷ್ಟ ಬಾಬಾರೇ ಕರೆಸ್ಕೊಳ್ತಾರೆ. ಬಾಬಾ ಪವಾಡ ಕೇಳಿದ ನಾವು ಬಾಬಾ ಅವರ ಆಶ್ರಮದ ಪೂಜೆಯಲ್ಲಿ ಪಾಲ್ಗೊಂಡಿದ್ವಿ. ಭಕ್ತರ ಭಕ್ತಿ, ಭಜನೆ, ಆರತಿ ನಿಜಕ್ಕೂ ಕಣ್ಣೀರು ತರಿಸುವಂತಿತ್ತು. ಕಳೆದುಕೊಂಡವರಿಗೆ ಸಿಕ್ಕ ಖುಷಿ, ಕಷ್ಟದಲ್ಲಿ ಮುಳುಗಿದವರಿಗೆ ಸುಖದ ಬಾಗಿಲು ಕಂಡಷ್ಟು ಆನಂದವಾಯಿತು.
ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ. ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾ.
ಬಾಬಾ ಅವರ ಆರತಿ ನೋಡುವುದೇ ಪುಣ್ಯ. ನಿಮ್ಮ ಬೇಡಿಕೆಗಳು ಈಡೇರುತ್ತೆ, ಅಕಾಲಿಕ ಮರಣ ತಪ್ಪುತ್ತೆ. ಹೀಗೆ ಹೊನ್ನು ಮಣ್ಣು ಬೇಡಿದ ಎಲ್ಲ ವರಗಳು, ಬೇಡದ ಎಷ್ಟೋ ಒಳಿತುಗಳು ಬಾಬಾ ನಂಬಿದ ಭಕ್ತರಿಗೆ ಸಿಕ್ಕಿದೆ, ಸಿಗುತ್ತಲೇ ಇದೆ. ಬಾಬಾ ನಂಬಿ ಬೆಂಗಳೂರಿಂದ ಹುಟ್ಟೂರಿಗೆ ಪ್ರತಿ ವರ್ಷ ಒಂದು ತಂಡ ಪಾದಯಾತ್ರೆ ಮಾಡುತ್ತೆ. ಆಗ ಬೆಣ್ಣೆ ದೋಸೆ ತಿನ್ನಬೇಕು ಅಂತ ಭಕ್ತರು ಅಂದ್ಕೊಂಡ್ರು. ದಾನ ಮಾಡುವ ಭಕ್ತರು ಬೆಳಗ್ಗೆಯೇ ಬೆಣ್ಣೆ ದೋಸೆ ಕೊಟ್ರು. ಹೀಗೆ ಒಂದ ಎರಡ ಎಲ್ಲ ವರಗಳನ್ನ
ಇಲ್ಲಿ ಗುರುಪೂರ್ಣಿಮೆ ದಿವಸ ಬಂದಿದ್ದು ಮೇಡಮ್. ನಮ್ಮ ಸಾಹೇಬರು ಕರ್ಕೊಬಂದರು, ಒಂದು ಫೋಟೋ ಕೊಟ್ಟರು. ಆ ಫೋಟೋ ಪೂಜೆ ಮಾಡಿಕೊಂಡೆ. ಅವಾಗಿಂದ ನನ್ನ ಲೈಫ್ ಚೇಂಜ್ ಆಗ್ತಾ ಬಂತು. ಅವಾಗ ನನ್ನ ಮನಸ್ಸಲ್ಲಿ ಒಂದು ಪಾದಯಾತ್ರೆ ಮಾಡಬೇಕು, ಯಾರು ಹಿಡಿದ್ರೆ ಒಳ್ಳೆಯದು, ಇಲ್ಲಿಂದ ರಾಯಪುರಕ್ಕೆ ನಡ್ಕೊಂಡು ಹೋಗ್ಬೇಕು ಅನಿಸ್ತು. ಅವಾಗ ತುಪ್ಪದ ಮಡು ಮಂಜಣ್ಣ ಅಂತ ಒಬ್ಬರು ಇದ್ದರು. ಅವರು ನಮಗೆ ತ ಪಾದಯಾತ್ರೆ ಇಂಥ ಟೈಮಲ್ಲಿ ಮಾಡ್ತೀವಿ ನಾವು, ದೀಪಾವಳಿ ಹಬ್ಬಕ್ಕೆ ಅಲ್ಲಿಗೆ ಹೋಗ್ತೀವಿ, ಅಮಾವಾಸ್ಯೆ ಪೂಜೆಯಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾವು ಮೊದಲನೇ ಪಾದಯಾತ್ರೆಯಲ್ಲಿ ಹೋದೋ. ಮೊದಲನೇ ಪಾದಯಾತ್ರೆಯಲ್ಲಿ ತುಂಬ ಒಳ್ಳೆ ಪ್ರಸಾದ ಸೇವೆ ಎಲ್ಲ ನಮಗೆಲ್ಲ, ನಾವೇನೇನು ಅಂದ್ಕೊಂಡಿರ್ತೀವೋ ಆ ಪ್ರಸಾದಗಳು ಅಲ್ಲೇ ಬರೋದು. ಹಂಗೆ ಭಕ್ತರುಗಳು ನಮಗೆ ಸಹಕಾರ ನೀಡೋರು. ಎರಡನೇ ವರ್ಷ ಪಾದಯಾತ್ರೆಯಲ್ಲಿ ನಾವು ಹೋದಾಗ ನಮ್ಮ ಜೊತೇಲಿ ಒಂದು ದತ್ತನೂ ಕೂಡ ಬರೋದು, ನಾಯಿ ರೂಪದಲ್ಲಿ ಬರೋದು. ಬಾಬರು ಟೋಪಿ ಹಾಕೊಂಡು ಮುಂದೆ ಹೋದಂಗೆ ಕಣ್ಣಿಗೆ ಕಾಣಿಸೋದು. ಬೆಳಗಿನ ಜಾವ ನಾವು ಎರಡು ಗಂಟೆಗೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎಂಟು ಗಂಟೆಗೆ ರೀಚ್ ಆಗ್ಬಿಡ್ತೀವಿ. ಅಂಥ ಟೈಮಲ್ಲಿ ನಾವು ಚಿತ್ರದುರ್ಗ ಬುಟ್ಟಿ ದಾಟಿ ಮುಂದಕ್ಕೆ ಹೋಗ್ಬೇಕಾದ್ರೆ ಭರಮಸಾಗರ ಮತ್ತು ಭರಮಸಾಗರ ಮುಂದೆ ಎಮ್ ಎ ಟಿ ಅಂತ ಇರುತ್ತೆ, ತಿಪ್ಪೇರುದ್ರಸ್ವಾಮಿ ಮಠ. ಇವತ್ತು ನೈಟ್ ನಾವು ಮಾತಾಡ್ಕೋತೀವಿ, ಬಾಬಾ ದಾವಣಗೆರೆ ಹತ್ರ ಬತ್ತು, ಬೆಣ್ಣೆ ದೋಸೆ ತಿನ್ನಬೇಕು ಅನ್ಸೈತೆ ಬಾಬಾ, ಏನು ಬಾಬಾ ಮಾಡೋದು ಅಂತ ನಾವು ಬಾಬಾವ್ರನ್ನ ಸ್ಮರಣೆ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ನಾವು ಒಂದು ಐದು ಜನ, ಗಜಿ, ನಾನು, ವಿಜಿ ಅವರೆಲ್ಲ ಮಾತಾಡ್ಕೊಂಡು ಮನೆಗೆ ಹೋಗ್ತೀವಿ. ಹಂಗನ್ಬಿಟ್ಟು ಬೆಳಗ್ಗೆ ನಾವು ಎರಡು ಗಂಟೆಗೆ ಚಾಲು ಆಗ್ತೀವಿ ನಡೆಯೋಕ್ಕೆ. ನಡೆಯೋಕ್ಕೆ ಹೋಗ್ತೀವಿ. ಬೆಳಗ್ಗೆ ಪ್ರಸಾದ ಭಕ್ತರು ಬೆಣ್ಣೆ ದೋಸೆನೇ ತಗೊಬಂದಿರ್ತಾರೆ. ಅದು ಎಂಥ ಮಹಿಮೆ. ನಾವು ನೈಟು ನೆನೆಸ್ಕೊಂಡು ಮನಗಿರ್ತೀವಿ, ಬೆಳಿಗ್ಗೆ ಪ್ರಸಾದ ರೂಪದಲ್ಲಿ ಬೆಣ್ಣೆ ದೋಸೆ ಬರ್ತೈತೆ ಅಂದರೆ ಅದೇ ಶ್ರೀ ಸದ್ಗುರು ಸದಾನಂದ ಮಾಡೋರು ಬಾಬಾ ಅವರು ಕೊಡೋದು ಪವಾಡ. ಹನ್ನೆರಡು ದಿನ ಆಗುತ್ತೆ ಮೇಡಮ್. ನಾವು ನವಂಬರ್ ದೀಪಾವಳಿ ಹಬ್ಬ ನವಂಬರು ಅಕ್ಟೋಬರ್ ತಪ್ಪರೆ ನವಂಬರ್ ತಿಂಗಳಲ್ಲಿ ಬೀಳುತ್ತೆ. ಆ ಟೈಮಲ್ಲಿ ನಾವು ಇಲ್ಲಿಂದ ಅಮ್ಮ ಹುಣ್ಣಿಮೆಗೆ ಬಿಡ್ತೀವಿ. ನಾವು ಅಮಾವಾಸ್ಯೆಗೆ ನಾವು ರೀಚ್ ಆಗ್ತೀವಿ. ನಾವು ಹನ್ನೆರಡು ದಿವಸದಲ್ಲಿ ರೀಚ್ ಆಗ್ತೀವಿ. ನಾವು ಎರಡು ದಿನ ಗ್ಯಾಪ್ ಸಿಗುತ್ತೆ. ಎರಡು ದಿನ ಬೇರೆ ಕಡೆ ಸ್ಟೇ ಆಗಿ ನಾವು ಅಲ್ಲಿಂದ ಮುಂದುವರಿತೀವಿ. ಅಲ್ಲಿ ಪಾದಯಾತ್ರೆಗೆ ಹೋಗ್ಬೇಕಾದ್ರೆ ಯಾರೂ ಕೂಡ ಎಷ್ಟು ಕ್ಲೀನಾಗಿ ನಡೀತಾರೆ ಅಂದರೆ, ಇವತ್ತು ಯಾರು ಮೊದಲನೇ ದಿನ ಹಿಂದೆ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರ್ತೀವಿ, ಯಾರು ಹೊಸಬರು ಹಿಂದೆ ಇರ್ತಾರೆ ಅವರು ಲಾಸ್ಟಲ್ಲಿ ಹುಬ್ಳಿ ಚೆನ್ನಮ್ಮ ಸರ್ಕಲ್ ಅವರೇ ಮುಂದೆ ಇರ್ತಾರೆ. ಇದು ಬಾಬುನ್ ಪವಾಡ. ಇದು ಬಾಬುನ್ ಶಕ್ತಿ ಇಲ್ಲದೆ ನಾವು ಒಂದು ಹೆಜ್ಜೆನೂ ಮುಂದೆ ಹೋಗೋಕ್ಕಾಗಲ್ಲ. ಅಷ್ಟು ಬೀಜ ಮಂತ್ರದಲ್ಲಿ ಅಷ್ಟು ಪವರ್ಫುಲ್ ಇದೆ. ಇವತ್ತೇನಾರ ನಾವು ಈ ಮಠದಲ್ಲಿ ನಾವೇನಿದ್ದೀನಿ ಅಂದರೆ ಶ್ರೀ ಸದ್ಗುರು ಸದಾನಂದ ಬಾಬುವರೇ ಕಾರಣ. ಏನು ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಇರೋ ಗಂಟ ನಾವು ಪ್ರೀತಿ ವಿಶ್ವಾಸದಿಂದ ಎಲ್ಲರ ಜೊತೆ ಚೆನ್ನಾಗಿ ನಗ್ನಕ್ಕೊಂಡು ಮಾತಾಡ್ಕೊಂಡಿರೋದೇ ಅದೇ ಅಷ್ಟೇ. ಸದಾನಂದ ಬಾಬುರು ಹೇಳೋದು ಅಷ್ಟೇ, ಯಾರ ಬಗ್ಗೆ ತಲೆ ಕೆಡಿಸ್ಕೊಬಿಡೋದು. ನಮ್ದೆಷ್ಟು ಭಕ್ತಿ ಎಷ್ಟು ನಾವೆಷ್ಟು ಅಷ್ಟೇ ಇರಬೇಕು. ಉದಾಹರಣೆ ನಾನೇನೆ, ನಾವೇನೇನು ಮಾಡಿದ್ವೋ ಕರ್ಮ ಇವತ್ತು ಸದಾನಂದ ಬಾಬು ಗಾಡಿ ಹತ್ತ ಮೇಲೆ ಎಲ್ಲ ನಿರ್ವ ನಿಭಾಯಿಸಿದ್ದಾರೆ ಬಾಬು. ನಾನೇ ಒಂದು ಉದಾಹರಣೆ, ಬೇರೆಯವ್ರಿಗೆ ಯಾರಿಗೂ ಹೇಳಬೇಕಾಗಿಲ್ಲ. ಸುಮಾರು ಜನಕ್ಕೆ ಗೊತ್ತು, ನಮ್ಮದು ಕನಕಪುರ, ನಮ್ಮ ಸುಮಾರು ಜನಕ್ಕೆ ಗೊತ್ತು ಹೆಂಗೆ ಅಂತ. ಆದರೆ ಸದಾನಂದನ ಗಾಡಿ ಎತ್ತ ಮೇಲೆ ಬಾಬು ಕೈ ಬಿಡೋ ಪ್ರಮೇನೇ ಇಲ್ಲ. ಕೆಟ್ಟೋರ್ನು ಒಳ್ಳೆಯವ್ರು ಮಾಡಿರ್ತಾರೆ, ಕಳ್ಳರಿಗೂ ಒಳ್ಳೆಯವ್ರು ಮಾಡಿರ್ತಾರೆ, ಸುಳ್ಳು ಹೇಳೋರ್ಗೂ ಒಳ್ಳೆಯವ್ರು ಮಾಡಿರ್ತಾರೆ. ಗೇಟಿಂದ ಆಚೆ ಅವ್ರ ವೈಯಕ್ತಿಕ ಇರ್ಬೋದು, ಆದರೆ ಸನ್ನಿಧಿಲಿ ಬಾಬಾವ್ರ ಸನ್ನಿಧಿ ಎಲ್ಲರೂ ಒಂದೇನೆ.
ಪ್ರತಿನಿತ್ಯ ಬಾಬಾರವರ ದರ್ಶನ ಪಡೆಯಲು ಅಸಂಖ್ಯಾತ ಭಕ್ತರು ಬೇರೆ ಬೇರೆ ಕಡೆಗಳಿಂದ ಬರ್ತಾರೆ, ಪೂಜೆಗಳಲ್ಲಿ ಪಾಲ್ಗೊಳ್ತಾರೆ. ಇಲ್ಲಿನ ಸತ್ಯ ಏನಂದ್ರೆ, ಬಾಬಾರ ಭಕ್ತರಿಗೆ ಬಾಬಾ ಕನಸಿನಲ್ಲಿ ಕಾಣಿಸ್ಕೊಂಡು ಬೇಡಿದ ವರಗಳನ್ನ ಕೊಡ್ತೀನಿ ಅಂದ್ರೆ ಅಲ್ಲಿಗೆ ನಿಮಗೂ ಬಾಬಾರಿಗೂ ಆಧ್ಯಾತ್ಮಿಕ ನಂಟು ಆರಂಭವಾಯಿತು ಅಂತಾನೆ ಅರ್ಥ. ಬಾಬಾ ಆಶ್ರಮದಲ್ಲಿ ಪೂಜೆ ಆರತಿ ಅಷ್ಟೇ ಅಲ್ಲ, ಮತ್ತೊಂದಿಷ್ಟು ಖುಷಿ ತರುವಂತಹ ವಿಚಾರಗಳಿದೆ. ಅದೇನು ಅಂತ ಹೇಳ್ತೀನಿ ಮುಂದಿನ ಎಪಿಸೋಡ್ನಲ್ಲಿ.
ॐ नमः शिवाय. श्री सदानन्दाय नमः. दत्तात्रेय ॐ नमः शिवाय. श्री सदानन्द।